Jena wakajoma joma.
ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ನಾನು ಇನ್ನೊಂದು ಶರ್ಟ್ ತಂದಿದ್ದೀನಲ್ಲ, ಅದು ಇವತ್ತು ಹಾಕೊಂಡಿದ್ದೀನಿ. ಒಂದ್ಸಲ ತೋರಿಸ್ಬಿಟ್ಟು ಫುಲ್ಲು ಹಿಂಗೆ ಇರಲಿ, ಕಾಣಿಸುತ್ತಾ ಫುಲ್ಲು? ನಿಂದು ತೋರಿಸ್ಬಿಡೋಣ ಬೇಡವಾ? ಹಾಂ, ತೋರಿಸ್ಬಿಡ್ತೀನಿ ಬಿಡು. ನಾನು ಒಂದು ಶರ್ಟ್ ತಗೊಂಡಿದ್ದ. ಸೊ ಬನ್ನಿ, ಇವಾಗ ಬ್ರೇಕ್ಫಾಸ್ಟ್ ಮಾಡೋಕೆ ಹೋಗ್ಬೇಕು. ಟೈಮ್ ಆಲ್ರೆಡಿ 8:30 ಆಗಿದೆ ಅನ್ಕೋತೀನಿ ಅಲ್ವಾ? 8:30 ಆಯಿತಾ?
8:23.
ಸೊ ಬನ್ನಿ, ಇವಾಗ ಬ್ರೇಕ್ಫಾಸ್ಟ್ ಮಾಡೋಕೆ ಹೋಗೋಣ. ಸೊ ಇವಾಗಷ್ಟೇ ನಾವು ಆಫೀಸಿಂದ ಬಂದ್ವಿ. ಸೊ ಬೆಳಗ್ಗಿಂದ ನಾನು ವ್ಲಾಗೇ ಮಾಡಿಲ್ಲ. ರೀಸನ್ ಏನಂದರೆ ಜಾಸ್ತಿ ವ್ಲಾಗ್ ಮಾಡೋಕ್ಕೆ ಟೈಮು ಸಿಗೋಲ್ಲ. ಬೆಳಿಗ್ಗೆ 9 ಗಂಟೆಗೆ ಹೋದರೆ ಸಂಜೆ 6 ಗಂಟೆಗೆ ಬರೋದು. ಸೊ ಇಷ್ಟು ಟೈಮಲ್ಲಿ ನನ್ನ ಫೋನು ಇವಾಗ ತೊಗೊಂಡೋಗಂಗಿಲ್ಲ. ಸೊ ಅದಕ್ಕೂ ಮತ್ತು ಅಲ್ಲಿಂದ ಮಧ್ಯಾಹ್ನ ಊಟ ಮಾಡೋಕ್ಕೆ ಬರೋವಾಗನೂ ಅಷ್ಟೇ ನಾನು ಫೋನ್ ತಗೊಳ್ಳಲ್ಲ. So half an hour time ಇರುತ್ತೆ, ಅದ್ರಲ್ಲಿ ಬಂದು ಊಟ ಮಾಡಿಕೊಂಡು ಫೋನ್ ಬೇರೆ ತಗೊಂಡು ಬರಬೇಕಂದ್ರೆ ಫುಲ್ ಮೇಲೆ ಟಾಪ್ ಫ್ಲೋರ್ಗೆ ಹೋಗ್ಬೇಕು. ಅಲ್ಲಿಗೆ ಹೋದರೆ ಪುನಃ ಇನ್ನೂ ಟೈಮ್ ಜಾಸ್ತಿ ಆಗುತ್ತೆ ಅಂತ ನಾನು ಫೋನ್ ತರೋಕ್ಕೆ ಹೋಗಲ್ಲ. ಸೊ ಹಂಗೆ ಬಂದುಬಿಟ್ಟು ಊಟ ಮಾಡ್ಕೊಂಡು ಹೋಗ್ಬಿಡ್ತೀನಿ. ಸೊ ಅದಕ್ಕೆ ಜಾಸ್ತಿ ವ್ಲಾಗ್ಸು ಮಾಡೋಕ್ಕಾಗ್ತಾಯಿಲ್ಲ. ನೈಟ್ ಹೊರಗಡೆ ಹೋದರೆ ಸ್ವಲ್ಪ ವ್ಲಾಗ್ಸ್ ಆಗುತ್ತೆ ಅಷ್ಟೇ. ಇನ್ನು ವೀಕ್ ಆಫ್ ಅಂತ ಬಂದರೆ ವೀಕ್ ಆಫಲ್ಲಿ ಒಂದೊಂದು ವ್ಲಾಗ್ಸು ಸ್ವಲ್ಪ ಲೆಂತ್ ಇರೋದು ಬರುತ್ತೆ. ಇನ್ನು ಇವಾಗ ವೀಕ್ ಆಫ್ ಯಾವಾಗಿರೋದು ಗೊತ್ತಾ? ಸಂಡೇ ಇರೋದು. ಇನ್ನೂ 3 ಡೇಸ್ವರೆಗೂ ರಜೆ ಇಲ್ಲ. ಸೊ ಅದಕ್ಕೆ ನಂದು ವೀಡಿಯೋಸ್ ಅಂತೂ 2 minutes, 3 minutes, maximum 4 to 5 minutes ಅಷ್ಟೇ ಬರುತ್ತೆ. ವೀಕ್ ಆಫ್ ಟೈಮ್ ಅಂದರೆ ರಜೆ ಇದ್ದರೆ ಅವತ್ತೆಲ್ಲ ಒಂದು 7 ಮಿನಿಟ್ಸ್ ಪ್ಲಸ್ ವೀಡಿಯೋಸ್ ಬರುತ್ತೆ. ಸೊ ಗೊತ್ತಿಲ್ಲ ಇವಾಗ ಏನು, ಅದೇ ಊಟ ಮಾಡಬೇಕು. ಹೊರಗಡೆ ಹೋಗ್ತೀವ ಗೊತ್ತಿಲ್ಲ. ಹೋದರೆ ಜಾಸ್ತಿ ದೂರ ಅಂತ ಇವತ್ತು ಹೋಗಲ್ಲ. ನೆನ್ನೆ ತುಂಬ ಹೋಗ್ಬಿಟ್ಟಿದ್ದೀವಿ ನಡ್ಕೊಂಡು. ಸೊ ಇವತ್ತು ಹೋದರೆ ಒಂದು ಸಿಂಪಲ್ಲಾಗಿ ಒಂದು ವಾಕ್ ಇಲ್ಲಿ ಒಂದು 1 ಕಿಲೋಮೀಟ್ರ್ ಅಷ್ಟು ಹೋಗ್ತೀವಿ ಅಷ್ಟೇ. ಆವಾಗ ಏನಾದರೂ ಇದ್ದರೆ ತೋರಿಸ್ತೀನಿ ಬನ್ನಿ. ಇನ್ನು ನಿಮಗೆ ಪ್ರಾಪರ್ ವ್ಲಾಗ್ ಅಂತಂದರೆ ಸಂಡೇನೇ ಸಿಗೋದು ನನ್ನ ಪ್ರಕಾರ. ಫೋನ್ ಏನು ಅಲ್ಲ, ಜಾಕೆಟ್ ಅಲ್ಲಿತ್ತಾ ಇವಾಗ?
ಈಗ ನಾವು ಅಲ್ಲೇಸೇ ಬರಲಿಲ್ಲಲ್ಲ.
ಇದ್ದರೆ ಇವಾಗ ತಗೊಂಬರೋದಿತ್ತ ಅಂತ.
ಹೋಗಮ್ಮ.
सैफ उधर से आ रहा था, उधर जैकेट कुछ भेज रहे थे वहीं पर, यहाँ पे पास में। Okay okay okay. ಇವನು ನಾಳೆಗೆ ಐರನ್ ಮಾಡ್ಕೋತಾ ಇದ್ದಾನೆ. ಸೊ ಊಟಕ್ಕೆ ನೋಡಿ ಅನ್ನ ಮತ್ತು ಮೊಟ್ಟೆ ಸಾರು ಮಾಡಿದ್ದಾರೆ ಇವತ್ತು. ಎಲ್ಲ 250 ಅಲ್ಲ?
ಬರೇ 250, 250, ಬರೇ 250, 250.
दुकान चल गया अब पुकारे नहीं पुकारे जी भीड़ में भाई
ಸೊ ಇಲ್ಲಿ ಹಂಗೆ ಬಂದಿದ್ದೆ, ಬಟ್ ಇಲ್ಲೊಂದು baggypants ಇಷ್ಟ ಆಯ್ತಾಯ್ತು, ಆದರೆ ಪ್ರೈಸ್ ಫಿಕ್ಸ್ಡ್ 600 ಹೇಳ್ತವ್ರೆ. ಡಿಸ್ಕೌಂಟ್ ನೋಡಿದರೆ ನೋಡೋಣ. ಏನು ಅದು ತಗೋತೀಯಾ?
ಏನು ಸಣ್ಣದೈತೆ ಬೇಡಪ್ಪ.
ಇದಲ್ಲೇನು ಹುಡ್ಗರ್ದ?
ಹುಡುಗರ್ದೇ.
ಅಣ್ಣ ಹೆಂಗೆ ಹೇಳಿ, ಲಾಸ್ಟ್ ಪ್ರೈಸ್ ಹೇಳಿ.
ಹಾಂ,
ಲಾಸ್ಟ್ ಪ್ರೈಸ್ ಸ್ವಲ್ಪ ಕಮ್ಮಿ ಮಾಡಿ ಅಣ್ಣ.
ನೀವು ಯಾವಾಗ ಬೇಕಂತ ಬಾ, ಇಲ್ಲಿ ಯಾರು 1 ರೂಪಾಯಿ ಕಡಿಮೆ ಮಾಡಲ್ಲ, ಫಿಕ್ಸೆಡ್ ರೇಟ್ ಸರ್.
ಅವ್ರ ಜೊತೆ ಮಾತಾಡಿದ್ರೆ ಕಮ್ಮಿ ಮಾಡ್ತಾರಾ?
ಅಲ್ಲಿ ಹೇಳಕ್ಕೆ ನಾನು ಇಲ್ಲೇ ಹೇಳ್ಬಿಡ್ತೀನಲ್ಲ.
ಕಮ್ಮಿನೇ ಮಾಡಲ್ಲ ಅಂತಾರಲ್ಲ,
ಮತ್ತೆ ಏನು ತಗೊಂತೀಯ?
ಕಮ್ಮಿ ಮಾಡಿದ್ರೆ ತಗೊಳೋಣ ಅಂತಿದ್ದೆ. ಇಲ್ಲಿ ಎಷ್ಟು ಇಲ್ಲಿ ಬರ್ದೇ ಇಲ್ವಲ್ಲ 600 ಅಂತ. ಮಳೆ ಬಂತು ಅಂತ ಇಲ್ಲಿ ಕೂತ್ಕೊಬಿಟ್ಟಿದ್ದೀವಿ. ಸೊ ಇಲ್ಲಿ ನೋಡಿ, ಇಲ್ಲಿ ಮಳೆ ಬರ್ತಾ ಇದೆ. ಏನು ಮಾಡ್ತೀನಿ ನೋಡಿ, ಇವತ್ತು ಒಂದು ಜಾಕೆಟ್ ತಗೊಬರ್ತಿದ್ದೆ ನಾನು, 250 ಕೊಟ್ಟು. ನಾನು ನಾಳೆ ತಗೊಳೋಣ ಅಂತಿದ್ದೀನಿ, ಆದರೆ ದುಡ್ಡಿಲ್ಲ, ನೋಡೋಣ. ಎಲ್ಲ ನಿಮ್ಗೆ ಗೊತ್ತಾಗುತ್ತೆ, ಮಳೆ ಹೊಡಿತಾ ಇದೆ, ಅದಕ್ಕೆ ಇಲ್ಲಿ ಕೂತ್ಕೊಂಡು ಸುಮ್ಮನೆ ಟೈಮ್ ಪಾಸು ಮಳೆ ಹೋಗೋರಿಗೆ. ಸೊ ಇವಾಗಷ್ಟೇ ನಾವು ಇವಾಗ ಆಗಲೇ ಬಂದಿದ್ದೀನಿ. ಸೊ ನಾನು ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಓಟ್ ಬತ್ತೀಯಾ? ಟಾಟಾ.